ನಮಸ್ಕಾರ ಸ್ನೇಹಿತರೆ, Gayatri Hobbies ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ನಾನಿವಾಗ ಟೆರೆಸ್ನೆಲ್ಲ ಕ್ಲೀನ್ ಮಾಡಿಕೊಂಡೆ. ಕ್ಲೀನ್ ಮಾಡಿಬಿಟ್ಟು ಬಟ್ಟೆ ಎಲ್ಲ ಒಣ ಹಾಕಿ ಬೆಕ್ಕಿಗೆಲ್ಲ ಊಟ ಕೊಟ್ಟಿದ್ದಾಯಿತು. ಬೆಕ್ಕು ನೋಡಿ ಇವಾಗ ಆರಾಮಾಗಿ ಮಲ್ಕೊಂಡಿದೆ. ಹಾಗೆ ಗಿಡಗಳಿಗೂ ಕೂಡ ನೀರೆಲ್ಲ ಹಾಕಿದ್ದಾಯಿತು. ಇವಾಗ ಬನ್ನಿ ಕೆಳಗೆ ಹೋಗೋಣ. ಅಮ್ಮ ಇಲ್ಲಿ ಪಲ್ಯ ಮಾಡ್ತಾ ಇದ್ದಾರೆ. ಗ್ಯಾಸ್ ಮೇಲೆ ಒಂದು ಕಡಾಯಿ ಇಟ್ಬಿಟ್ಟು ಅದರಲ್ಲಿ ಎರಡು ಚಮಚದಷ್ಟು ಎಣ್ಣೆಯನ್ನು ಹಾಕ್ಕೊಂಡಿದ್ದಾರೆ. ನಂತರ ಇಲ್ಲಿ ಒಣಮೆಣಸಿನಕಾಯನ್ನು ಕಟ್ ಮಾಡಿ ಹಾಕ್ಕೊಂಡಿದ್ದಾರೆ ಎರಡು. ನಂತರ ಸ್ವಲ್ಪ ಉದ್ದಿನಬೇಳೆ, ಸ್ವಲ್ಪ ಸಾಸಿವೆ ಕಾಳು, ಚಿಕ್ಕ ಇಂಗಿನ ಚೂರು, ಹಾಗೆ ಸ್ವಲ್ಪ ಜೀರಿಗೆ. ಈಗ ಒಗ್ಗರಣೆ ಚೆನ್ನಾಗಿ ಚಟಪಟ ಅಂತಿದೆ. ಈಗ ಚಿಕ್ಕದಾಗಿ ಕಟ್ ಮಾಡ್ಕೊಂಡೆ ಮಾಡ್ಕೊಂಡಿರುವಂಥ ಈರುಳ್ಳಿಯನ್ನು ಸೇರಿಸ್ಕೊಳ್ತಾ ಇದ್ದಾರೆ.
ಈಗ
ಈ ರೀತಿಯಾಗಿ ನೀವು ಪಲ್ಯ ಮಾಡಿಕೊಂಡ್ರೆ ಹೀಟ್ ಬಾಡಿಯವರಿಗೆ, ಮೂಲವ್ಯಾಧಿಯಾದವರಿಗೆ, ಇಂಥವ್ರಿಗೆಲ್ಲ ತುಂಬ ಒಳ್ಳೆಯದು. ಆಮಶಂಕೆ ಇರುವಂಥವ್ರಿಗೆಲ್ಲ. ಯಾಕೆಂದರೆ ಹಸಿಮೆಣಸಿನ ಖಾರ ತಿಂದಾಗ ಜಾಸ್ತಿ ಆಗಿಬಿಡುತ್ತೆ. ಈಗ ಡಬಲ್ ಬೀನ್ಸ್ನ ಸೇರಿಸ್ತಾ ಇದ್ದಾರೆ. ನಿಮ್ಮ ಸೀರೆ ಕಲರು ಬೀನ್ಸ್ ಕಲರೆಲ್ಲ ಒಂದೇ.
ಇದಕ್ಕೆ ಅರಿಶಿನ ಈ ರೀತಿ.
ರುಚಿಗೆ ತಕ್ಕಷ್ಟು ಉಪ್ಪು,
ಹ್ಞೂ ಹದಿನೈದು ದಿನ ಸಿಕ್ಕಲ್ಲ.
ಸ್ವಲ್ಪನೇ ಸ್ವಲ್ಪ ಸಕ್ಕರೆ, ಸ್ವಲ್ಪ ಹಸಿ ಕಾಯಿ ತುರಿ. ಹಸಿ ಕಾಯಿ ತುರಿ ಹಾಕಿದ್ರೆ ಒಳ್ಳೆ ಟೇಸ್ಟ್ ಬರುತ್ತೆ ಪಲ್ಯಕ್ಕೆಲ್ಲ.
ಹ್ಞೂ ಹ್ಞೂ
ಒಂದು ಚಮಚದಷ್ಟು ತುಪ್ಪ. ಇದು ಕುಕ್ಕರಲ್ಲಿ ಉಗಿ ಮೇಲೆ ಬೇಯಿಸ್ಕೊಂಡು ಹಿಂಗೆ ಒಗ್ಗರಣೆ ಹಾಕಿ ಮಾಡ್ಲಕ್ಕೊಲ್ದ
ಬೆಸ್ಟ್ ಆಯ್ತು. ಈಗ ಇದನ್ನ ಹೀಗೆ ಮಾಡ್ಕೊಂಡು ಈ ಕುಕ್ಕರ್ ಒಂದು ಬರೀತೆ ಎಂಥದ್ದು ಹಾಕದೆ ಒಂದು ಸೀಟಿ ಹೊಡೆಸೋದು ಆಯ್ತು, ಪಲ್ಯ ಐತೆ.
ಹ್ಞೂ
ಉಪ್ಪು ಬೆಂದ್ಕೊಂಡಿತ್ತು ಹಾಕ್ಬೇಕು.
ಈಗ ಇದಕ್ಕೆ ಕೊನೆಯಲ್ಲಿ ಸ್ವಲ್ಪ ಲಿಂಬು ರಸ ಹಿಂಡ್ಬಿಟ್ರೆ ಆಯಿತು. ಒಂದು ಕಡೆಗೆ ಬೇಯಿಸ್ಕೋಬೇಕು. ಚೆನ್ನಾಗಿ ಬೇಯ್ತಾ ಇದೆ, ಒಳ್ಳೆ ಟೇಸ್ಟಿಯಾಗಿರುತ್ತೆ. ಇನ್ನೂ ಖಾರ ಬೇಕಂದರೆ ಇನ್ನೊಂದು ಎರಡು ಒಣಮೆಣಸಿನ್ಕಾಯಿನ ನೀವು ಕಟ್ ಮಾಡಿ ಹಾಕ್ಕೋಬೋದು. ಇಲ್ಲ ಒಂದು ಅರ್ಧ ಚಮಚದಷ್ಟು ಅಚ್ಚ ಖಾರದ ಪುಡಿ ಬೇಕಾದರೂ ಸೇರಿಸ್ಕೋಬೋದು.
ಇವತ್ತು ಹೀಗೆ ಸಾದಾ ಪಲ್ಯ.
ನಿನ್ನೆ ಮಸಾಲ ಬೀನ್ಸ್ ಪಲ್ಯ, ಇವತ್ತು ಸಾದಾ ಪಲ್ಯ, ಒಗ್ಗರಣೆ ಪಲ್ಯ.
ಹ್ಞೂ ಅಷ್ಟೇ. ಇದಕ್ಕೆ ಕರ್ಬೇವಿನ ಸೊಪ್ಪು ಇದ್ದರೆ ಮತ್ತೆ ಲಾಯಕ್ ಆಗ್ತಿತ್ತು.
ಅದಕ್ಕೆ ಮಡಕೆ ಕಾಳೆಲ್ಲ ಹಾಕಿದ್ರೆ ಚಲೋ ರುಚಿ ಆಗ್ತು. ಹಾಗೆ ಬೇಯಿಸ್ಕೊಂಡಂಥ ಮಡಿಕೆ ಕಾಳನ್ನು ಕೂಡ ಇದಕ್ಕೆ ಸೇರಿಸ್ಕೊಂಡಿದ್ದಾಗಿದೆ.
ಮಡಿಕೆ ಕಾಳು
ಇವಾಗ ಇವಾಗ ಬೇಯಿಸ್ಕೊಂಡಿರುವಂಥ ಮಡಿಕೆ ಕಾಳು ಮತ್ತು ಶೇಂಗಾ ಎರಡೂ ಕೂಡ ಬೇಯಿಸ್ಕೊಂಡಿರೋದನ್ನು ಕೊನೆಯಲ್ಲಿ ಇದಕ್ಕೆ ಸೇರಿಸಿದ್ದಾರೆ. ಈಗ ಒಂದು ಐದು ನಿಮಿಷಗಳ ಕಾಲ ಮುಚ್ಚಿಟ್ಟು
ಆಫ್ ಮಾಡಿರುತ್ತೆ.
ಚಿಕ್ಕ ಉರಿಯಲ್ಲಿ ಇಟ್ಬಿಟ್ಟು ಆಮೇಲೆ ಉರಿ ತೆಕ್ಕೊಂಡ್ರೆ ಆಯಿತು.
ಹ್ಞೂ.
ಈ ಥರ ಬೀನ್ಸ್ ಪಲ್ಯಕ್ಕೆ ಮಡಿಕೆ ಕಾಳು ಹಾಕ್ಕೋಬೋದು, ಹೆಸರು ಕಾಳು ಹಾಕ್ಕೋಬೋದು. ಉಗಿ ಮೇಲೆ ಬೇಯಿಸ್ಕೊಂಬಿಟ್ಟು ಮೊಳಕೆ ತರಿಸಿದ್ನ ಸೇರಿಸ್ಕೊಂಡ್ರೆ ಒಳ್ಳೆ ಟೇಸ್ಟಿಯಾಗಿರುತ್ತೆ. ಅದ್ರ ಜೊತೆಗೆ ಶೇಂಗಾ ಎಲ್ಲ ಹಾಕಿರೋದ್ರಿಂದ ಸಖತ್ ಟೇಸ್ಟಿಯಾಗಿದೆ. ನಾನಿವಾಗ ಟೇಸ್ಟ್ ಕೂಡ ನೋಡಿದೆ. ನೋಡಿ, ಇವಾಗ ಡಬಲ್ ಬೀನ್ಸಿನ ಪಲ್ಯ ರೆಡಿ.
ಈ ವರ್ಷದ ಕೊನೆಯ ಮಾವಿನ ಹಣ್ಣಿನ ಸಾಸಿವೆ ಅಂತ ಹೇಳ್ಬೋದು. ಇನ್ಮೇಲೆ ಈ ಚಿಕ್ಕ ಚಿಕ್ಕ ಮಾವಿನ ಹಣ್ಣೆಲ್ಲ ಸಿಗಲ್ಲ, ಇನ್ನು ಅದು ನೆಕ್ಸ್ಟ್ ಇಯರಿಗೆ ಸಿಗುವಂಥದ್ದು. ಊರು ಮಾವಿನ ಹಣ್ಣು ಸಿಪ್ಪೆ ಎಲ್ಲ ತೆಗೆದುಬಿಟ್ಟು ಈ ರೀತಿ ಅದನ್ನು ಹಿಂಡ್ರಿ ಇಟ್ಟುಕೊಂಡಿರುವಂಥದ್ದು. ಒರಟೆ ಹಾಗೆ ಇಟ್ಕೋಬೇಕು, ಸಖತ್ತಾಗಿರುತ್ತೆ. ಅದಕ್ಕೆ ಮಸಾಲ ಸೇರಿದ ಮೇಲೆ ನಂತರ ಇದಕ್ಕೆ ಬೆಲ್ಲನ ಸೇರಿಸ್ಕೋಬೇಕು. ಜಾಸ್ತಿ ಬೆಲ್ಲ ಏನು ಬೇಕಾಗಲ್ಲ, ಒಂದು ಚಮಚದಷ್ಟು ಸಾಕಾಗತ್ತೆ. ಯಾಕೆಂದರೆ ಮಾವಿನ ಹಣ್ಣೆ ಸಿಹಿ ಇರೋದ್ರಿಂದ. ಈ ಮಾವಿನ ಹಣ್ಣು ಜಾಸ್ತಿ ಸಿಹಿ ಇರಲ್ಲ, ಸ್ವಲ್ಪ ಹುಳಿಸಿ ಹುಳಿಸಿ ಇರುತ್ತೆ, ತುಂಬ ಚೆನ್ನಾಗಿರುತ್ತೆ ಮಾತ್ರ. ಹಾಗೆ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಸೇರಿಸ್ಕೊಂಡಿದ್ದಾಗಿದೆ. ಉಪ್ಪು ಬೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಈಗ ಒಂದು ಮಿಕ್ಸಿ ಜಾರ್ ತಗೊಂಡು ಅದರಲ್ಲಿ ಸ್ವಲ್ಪ ಕಾಯಿ ತುರಿಯನ್ನು ಹಾಕ್ಕೊಳ್ತಾ ಇದ್ದೀನಿ, ಹಸಿ ಕಾಯಿ ತುರಿಯನ್ನು. ಹಾಗೆ ಚಿಕ್ಕ ಇಂಗಿನ ಚೂರನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಕಾಲು ಚಮಚದಷ್ಟು ಸಾಸಿವೆ ಕಾಳನ್ನ ಹಾಕೋಣ. ಸಾಸಿವೆ ಕಾಳನ್ನು ಸೇರಿಸ್ಕೊಳ್ಳೋಣ ಒಂದು ಕಾಲು ಚಮಚದಷ್ಟು. ಹಾಗೆ ಒಂದು ಕಾಲು ಚಮಚದಷ್ಟು ಅರಿಶಿನ ಪುಡಿಯನ್ನು ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ಇದಕ್ಕೆ ಒಂದು ಒಣಮೆಣಸಿನ್ಕಾಯನ್ನು ಹಾಕೋಣ, ಕಟ್ ಮಾಡ್ಕೊಂಡಿರೋದು. ನಂತರ ಒಂದು ಹಸಿಮೆಣಸಿನ್ಕಾಯಿ ಕೂಡ ಸೇರಿಸ್ಕೊಳ್ಳೋಣ. ಸ್ವಲ್ಪ ನೀರನ್ನು ಸೇರಿಸ್ಕೊಂಡು ಇದನ್ನು ನುಣ್ಣಗೆ ರುಬ್ಕೊಳ್ಳೋಣ. ಈಗ ರುಬ್ಬಿಕೊಂಡಂಥ ಮಸಾಲೆಯನ್ನು ಸೇರಿಸ್ಕೊಳ್ಳೋಣ ಇದಕ್ಕೆ. ನೋಡಿ ಎಷ್ಟು ಒಳ್ಳೆ ಕಲರ್ ಬಂದಿದೆ ಈಗ, ಒಳ್ಳೆ ಟೇಸ್ಟಿಯಾಗಿರುತ್ತೆ. ನೀವೊಮ್ಮೆ ಟ್ರೈ ಮಾಡಿ ನೋಡಿ. ಹವ್ಯಕರಿಗೆ ಇದು ತುಂಬ ಇಷ್ಟ. ಹವ್ಯಕರ ಮನೆಯಲ್ಲಿ ಯಾವುದೇ ಮದುವೆ ಸಮಾರಂಭಗಳಿರಲಿ, ಏನೇ ಇದ್ದರೂ ಮಳೆಗಾಲ ಟೈಮಲ್ಲಿ ಮಾವಿನ ಹಣ್ಣು ಸಿಗುವಂಥ ಟೈಮಲ್ಲಿ ಇದು ಮಾಡೇ ಮಾಡಿರ್ತಾರೆ. ಇದು ಹವ್ಯಕರ ಪ್ರಿಯವಾದಂಥ ರೆಸಿಪಿ ಅಂತ ಹೇಳ್ಬೋದು. ಈಗ ಸಾಸಿವೆಗೊಂದು ಒಗ್ಗರಣೆ ಹಾಕ್ಕೊಳ್ಳೋಣ. ಸ್ವಲ್ಪ ಎಣ್ಣೆ, ಮೊದಲು ಗ್ಯಾಸ್ ಸ್ಟವ್ ಮೇಲೆ ಒಂದು ಒಗ್ಗರಣೆ ಸೌಟ್ ಇಟ್ಕೊಂಡ್ಬಿಟ್ಟು ಸ್ವಲ್ಪ ಎಣ್ಣೆಯನ್ನು ಹಾಕ್ಕೋಬೇಕು. ಹಾಗೆ ಸ್ವಲ್ಪನೇ ಸ್ವಲ್ಪ ಉದ್ದಿನ ಬೇಳೆ, ಸಾಸಿವೆ ಕಾಳು, ಚಿಕ್ಕ ಇಂಗಿನ ಚೂರು, ಹಾಗೆ ಕಟ್ ಮಾಡ್ಕೊಂಡಂಥ ಒಂದು ಮೆಣಸಿನಕಾಯಿ, ಕರಿಬೇವಿನ ಸೊಪ್ಪು. ನಮ್ಮನೆಯಲ್ಲಿ ಸ್ವಲ್ಪನೇ ಕರಿಬೇವಿನ ಸೊಪ್ಪಿರೋದ್ರಿಂದ ಸ್ವಲ್ಪ ಹಾಕ್ಕೊಂಡಿದ್ದೀನಿ, ನೀವು ಜಾಸ್ತಿನೂ ಹಾಕ್ಕೋಬೋದು, ಇನ್ನೂ ಜಾಸ್ತಿ ಒಂದು ಎಂಟತ್ತು ಕರಿಬೇವಿನ ಎಲೆನ ಒಗ್ಗರಣೆಗೆ ಹಾಕ್ಕೋಬೋದು. ಒಗ್ಗರಣೆ ಚಟಪಟ ಅಂತ ಸಿಡಿಯೋದಕ್ಕೆ ಸ್ಟಾರ್ಟ್ ಆಯಿತು. ಒಗ್ಗರಣೆಯನ್ನು ಸೇರಿಸ್ಕೊಳ್ಳೋಣ. ನೋಡಿ ಇವಾಗ ರುಚಿಕರವಾದಂಥ ಮಾವಿನ ಹಣ್ಣಿನ ಸಾಸಿವೆ ರೆಡಿಯಾಗಿದೆ.
ಈಗ ಕೊನೆಯಲ್ಲಿ ಇದಕ್ಕೆ ಎರಡು ಸೌಟಾಗುವಷ್ಟು ಸಿಹಿ ಮೊಸರನ್ನ ಸೇರಿಸ್ಕೊಳ್ಳೋಣ. ಮೊಸರು ಹಾಕದೇನು ಮಾಡ್ಕೋಬೋದು, ಮೊಸರು ಹಾಕ್ಕೊಂಡು ಮಾಡ್ಕೋಬೋದು, ಅದು ನಿಮ್ಮ ಇಷ್ಟ, ಹೇಗೆ ಬೇಕಾದರೂ ಮಾಡ್ಕೋಬೋದು. ಈ ಮಾವಿನ ಹಣ್ಣಿನ ಒರಟೆ ಇದೆಯಲ್ಲ, ಇದನ್ನ ತಿನ್ನೋದಿಕ್ಕಂತೂ ಸಖತ್ತಾಗಿರುತ್ತೆ ಮಾತ್ರ. ಮಾವಿನ ಹಣ್ಣಿನ ಸಿಪ್ಪೆ ತೆಗೆದ್ಬಿಟ್ಟು ನೀವೊಂದು ಹದಿನೈದರಿಂದ ಇಪ್ಪತ್ತು ನಿಮಿಷ ಅದನ್ನು ಫ್ರಿಜ್ ಒಳಗಡೆ ಇಟ್ಕೊಂಬಿಡಿ. ಆವಾಗ ಒರಟೆ ಕೂಡ ತಿನ್ನೋದಕ್ಕೆ ಇನ್ನೂ ಸಖತ್ ಅನಿಸುತ್ತೆ, ಒಂಥರ ಕೋಲ್ಡ್ ಎಲ್ಲ ಆಗಿರುತ್ತಲ್ಲ. ನೀವೊಮ್ಮೆ ಟ್ರೈ ಮಾಡಿ ನೋಡಿ, ಖಂಡಿತ ನಿಮಗೆ ಇಷ್ಟ ಆಗತ್ತೆ. ಬೇಕಂದರೆ ಬರೀ ಹಸಿಮೆಣಸಿನ್ಕಾಯಿ ಹಾಕಿನೂ ಮಾಡ್ಕೋಬೋದು, ಅಥವಾ ಬರೀ ಒಣಮೆಣಸಿನ್ಕಾಯಿ ಹಾಕಿನೂ ಮಾಡ್ಕೋಬೋದು. ಈ ರೀತಿ ಒಣಮೆಣಸು ಹಸಿಮೆಣಸು ಎರಡು ಕೂಡ ಸೇರಿಸಿನೂ ಮಾಡ್ಬೋದು. ಎರಡು ಸೌಟಾಗುವಷ್ಟು ಸಿಹಿ ಮೊಸರನ್ನು ಹಾಕ್ಕೊಳ್ಳಿ ಇದಕ್ಕೆ. ಹುಳಿ ಮೊಸರು ಹಾಕ್ಕೊಳಕ್ಕೆ ಹೋಗ್ಬೇಡಿ, ಸಿಹಿ ಮೊಸರು ಹಾಕ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಇವಾಗ ಊಟಕ್ಕೆ ಮಾವಿನ ಹಣ್ಣಿನ ಸಾಸಿವೆ ಕೂಡ ರೆಡಿ ಆಯಿತು. ಊಟ ಎಲ್ಲ ಆದಮೇಲೆ ನಾಲ್ಕು ಗಂಟೆ ಸುಮಾರಿಗೆ ಮಕ್ಕಳಲ್ಲಿ ಸ್ಯಾಂಡ್ವಿಚ್ ಮಾಡ್ಕೊಳ್ತಾ ಇದ್ದಾರೆ ತಿನ್ನೋದಕ್ಕೆ.
ಮನ್ಸು ಒಳ್ಳೇದು ಮಾಡ್ತೈತಿ.
ಅದೆಂತ ಮಾಡ್ತಾಯಿದ್ರೆ ಸ್ಪೆಷಲ್ ತಿಂಡಿ
ಬಿಡ್ತಾ
ಬ್ರೆಡ್ ಸ್ಯಾಂಡ್ವಿಚ್ ಅಂದರೆ ಬಟರ್ ಫ್ರೂಟ್ ಹಾಕಿ ಸ್ಯಾಂಡ್ವಿಚ್ ಮಾಡ್ತಾ ಇದೆಯಾ?
ಸುತ್ತೂರಿಲ್ಲಿಯ ಪಕ್ಕ ಸುತ್ತೂರಿಲ್ಲಿ
ಇಲ್ಲ ಸರಿಯಾಯ್ತು, ಅವಾಗ ಸುಟ್ಟೊತ್ತು ಅದೇ ನಾನು ಆವಾಗ ತಿರ್ಸಾಕದೇ ಅದು.
ಕೃತಿಕ್, ನಿಂಗೆ ಈರುಳ್ಳಿ ಕೊಚ್ಚ ಗೊತ್ತಾ?
ಇಲ್ಲ.
ಕೊಚ್ಚು.
ಇಲ್ಲ ಇಲ್ಲ, ಈರುಳ್ಳಿ ಬೇಡ, ಬೇರೆ ಎಂತಾರು ಕೊತ್ತಿರ್ಕೊಡು ನಂಗೆ.
ಕಣ್ಣಲ್ಲಿ ನೀರು ಬರ್ತದೆ.
ಈರುಳ್ಳಿ ಆರುಷ್ ಕೊಚ್ಚಿತು, ನೀನು ಕಣ್ಣಲ್ಲಿ ಬತ್ತಲೆ.
ಒಂದ್ಸತಿ ಮಾಡಿದ್ದೆ ಅಸಿಸ್ಟೆನ್ಸ್.
ಇಲ್ಲಿ ಮತ್ತೆಂತ ಬೋಂಡೆಲ್ಲ ಮಾಡಿದ್ನಲ್ಲ.
ಹಾ, ಬೋಂಡ ಮಾಡಿದ್ದೆ.
ನಿಂಗೆ
ಎಲ್ಲ ಮಾಡಿದ್ದೆ, ಫೋಟೋ ಇತ್ತು.
ಮಾಡ್ತಾರೆ.
ಯೂಟ್ಯೂಬಲ್ಲಿ ಮಾಡಿದ್ದೆ.
ಇನ್ ಇನ್ನೊಂದು ದಿವ್ಸ ನಮ್ಮನೆ ಬಂದ ಮಾಡ್ತೋಸು.
ಬ್ರೆಡ್ ಪಕೋಡ.
ಹಾಂ, ನಾನ
ರಾಶಿ ಪೌಡರ್ ಮಾಡ್ತೀನಿ.
ಕೃತಿಕ್ನ ಇಟ್ಕೊಂಡು ಬಿಡಿ, ಕೃತಿಕ್ನ ಇಲ್ಲೇ ಇಟ್ಕೊಂಡು ಬಿಡಿ. ನಂಗೆ ಹೋಗಿ ಬತ್ತಂಗಾರೆ. ಹಾಂ, ಖುಷಿ ಆರುಷಿ ಅಪ್ಪನ ಮನೆಗೆ ಹುಷಾರಾಗಿರಿ, ಹೋಗಿ ಬತ್ತ ಇಲ್ಲ.
ದರ್ಶನ ಮಾಡ್ಕೊಂಡು ಪ್ರಸಾದ ತಗೊಂಡು.
ಅಡ್ಡಿಲ್ಲ ಅಡ್ಡಿಲ್ಲ. ಟಾಟಾ ನೀವು ಮೂರು ಜನರಿಗೂ. ನಾವಿವಾಗ ಟ್ರಿಪ್ಪಿಗೆ ಹೊರಟ್ವಿ. ಹಸ್ಬೆಂಡ್ ಮತ್ತು ಮಕ್ಕಳು ಮನೆಯಲ್ಲೇ ಇದ್ದರು. ಮಕ್ಕಳಿಗೆ ಸ್ಕೂಲ್ ಇರೋದ್ರಿಂದ ಅವ್ರು ಬಂದಿಲ್ಲ.
ಟಾಟಾ.
ಅಪ್ಪ ಅಮ್ಮ ಬಂದಾಗ ತಿರುಪತಿಗೆ ಹೋಗೋಣ ಅಂತ ಹೇಳ್ತಾ ಇದ್ರು. ಆದರೆ ಅಲ್ಲಿಗೆ ಹೋಗೋದು ಸುಲಭ ಇಲ್ಲ. ಮೊದಲೇ ಟಿಕೆಟ್ ಎಲ್ಲ ಆಗಿರಬೇಕಾಗತ್ತೆ, ಮೂರು ತಿಂಗಳ ಮುಂಚೆನೇ ಟಿಕೆಟ್ ಎಲ್ಲ ಆಗಬೇಕಾಗತ್ತೆ. ತುಂಬ ಕಷ್ಟ ಅಲ್ಲಿಗೆ ಹೋಗೋದು ಅಂತೇಳಿ ಅಂದುಕೊಂಡ್ವಿ. ಅಲ್ಲಿ ಹಾಗೆ ಹೋಗಿಬಿಟ್ರೆ ಮೂರ್ನಾಲ್ಕು ದಿನಗಳ ಕಾಲ ಎಲ್ಲ ಕೂತ್ಕೊಂಡು ವೇಟ್ ಮಾಡೋದು ಎಲ್ಲ ತುಂಬ ಕಷ್ಟ ದರ್ಶನಕ್ಕೆ ಅಂಥೇಳಿ. ಆಮೇಲೆ ಅಕ್ಕ ಹೇಳ್ತಾ ಇದ್ಲು, ಅವಳ ಅಪಾರ್ಟ್ಮೆಂಟಲ್ಲೆಲ್ಲ ಯಾರ್ಯಾರೋ ಫ್ರೆಂಡ್ಸ್ ಎಲ್ಲ ಹೋಗಿದ್ರಂತೆ. ತಿರುವಣ್ಣಾಮಲೈ ತುಂಬ ಚೆನ್ನಾಗಿದೆ, ಒಳ್ಳೆ ಪ್ರಸಿದ್ಧಿ ಕ್ಷೇತ್ರ, ಅಲ್ಲಿಗೆ ಹೋಗೋಣ ಅಂತ ಹೇಳ್ತಾ ಇದ್ಲು. ಹಾಗೆ ಅಕ್ಕ ಕೂಡ ನಮ್ಮ ಮನೆಗೆ ಬಂದಿದ್ಲಲ್ಲ, ಇವತ್ತೇ ಹೋಗ್ಬಿಡೋಣ ಅಂತೇಳಿ ಸಡನ್ನಾಗಿ ಹೇಳಿದೆ ನಾನು. ಆಮೇಲೆ ಹಸ್ಬೆಂಡ್ ಹೇಳಿದ್ರು, ಹಾಗಿದ್ರೆ ಕಾರ್ ತೊಗೊಂಡೋಗಿ ಡ್ರೈವರ್ ಸಿಗ್ತಾರ ಅಂತ ನೋಡೋಣ ಅಂತ ಹೇಳಿದ್ರು. ಡ್ರೈವರಿಗೆ ಕೂಡ ಕಾಲ್ ಮಾಡಿದ್ರು, ಡ್ರೈವರ್ ಕೂಡ ಸಿಕ್ಕಿದ್ರು. ಹಾಗೆ ಹಸ್ಬೆಂಡ್ ನಾನು ಮಕ್ಳು ಇಟ್ಕೊಳ್ತೀನಿ, ನೀವು ಹೋಗಿ ಬನ್ನಿ ಅಂತ ಅಂದರು. ಹಸ್ಬೆಂಡ್ ಲಾಸ್ಟ್ ಇಯರ್ ಆಫೀಸ್ ಕೆಲಸದ ಮೇಲೆ ತಮಿಳ್ನಾಡಿಗೆ ಹೋದಾಗ ಅರುಣಾಚಲೇಶ್ವರ ಟೆಂಪಲಿಗೆ ಹೋಗಿ ಬಂದಿದ್ರು. ಅಲ್ಲೇ ತಿರುವಣ್ಣಾಮಲೈಯಲ್ಲಿ ತುಂಬ ಚೆನ್ನಾಗಿದೆ, ಹೋಗಿ ಬನ್ನಿ, ನಾನು ನೋಡಿದ್ದೀನಿ ಅಂತ ಅಂದರು. ನಾವು ಹೊರಟಿದ್ದೆ ನೋಡಿ, ತುಂಬ ಜೋರಾಗಿ ಮಳೆ ಕೂಡ ಸ್ಟಾರ್ಟ್ ಆಗೋಯಿತು. ತುಂಬ ದೂರದವರೆಗೆ ಮಳೆ ಸಿಕ್ತು ನಮಗೆ. ಹಾಗೆ ಅಕ್ಕನವ್ರ ಅಪಾರ್ಟ್ಮೆಂಟ್ ಹತ್ರ ಬಂದ್ವಿ ನಾವಿಲ್ಲಿ. ಅಕ್ಕನ ಮಗನ ಬಿಡಬೇಕಿತ್ತು. ಹಾಗೆ ಅಕ್ಕ ಸಾರಿ ಕೂಡ ತೊಗೊಂಡು ಬರ್ತೀನಿ ಅಂತ ಹೋದ್ಲು. ನಾನಿಲ್ಲೇ ನಿಂತ್ಕೊಂಡಿದ್ದೀನಿ, ಅಪ್ಪ ಅಮ್ಮ ಕಾರಲ್ಲೇ ಕೂತಿದ್ದಾರೆ. ನಾವು ಕೂಡ ಹೋದರೆ ಲೇಟ್ ಆಗುತ್ತೆ ಅಂತ ನಾವು ಹೋಗಿಲ್ಲ. ಹಾಗೆ ಹೋಗುವಾಗ ಶ್ರೀನಿಧಿ ವೈಭವ್ ಒಳ್ಳೆ ಹೋಟೆಲ್ ಇತ್ತು, ವೆಜ್ ಹೋಟೆಲು. ಅಲ್ಲಿ ತಿಂಡಿ ತಿನ್ಕೊಂಡು ಹೋಗೋಣ ಅಂತ ಬಂದ್ವಿ. ಹಾಗೆ ಇಡ್ಲಿ ವಡ ತೊಗೊಂಡ್ವಿ. ಎರಡು ಥರ ಸಾಂಬಾರು ಹಾಗೆ ಎರಡು ಥರ ಚಟ್ನಿ ಎಲ್ಲ ಕೊಟ್ಟಿದ್ರು, ತುಂಬ ಚೆನ್ನಾಗಿತ್ತು. ನಂತರ ಬಾದಾಮ್ ಹಾಲು ತೊಗೊಂಡ್ವಿ ಕುಡಿಯೋಕ್ಕೆ.
ನಾವಿವಾಗ ಶ್ರೀನಿಧಿ ವೈಭವ್ಗೆ ಹೋಗಿ ಬಂದ್ವಿ. ಚೆನ್ನಾಗಿತ್ತು. ಇಡ್ಲಿ ವಡ ತಕೊಂಡ್ವಿ, ಸಖತ್ತಾಗಿತ್ತು ಮಾತ್ರ. ಈಗ ಇಲ್ಲಿಂದ ತಮಿಳ್ನಾಡು ಕಡೆಗೆ ಹೊರಡಬೇಕು.
ಮಳೆ ಕೂಡ ಕಡಿಮೆ ಆಗಿತ್ತು. ಈವ್ನಿಂಗ್ ಟೈಮ್ ಒಳ್ಳೆ ವಾತಾವರಣ, ತಂಪಾದ ಗಾಳಿ ಬೀಸ್ತಾ ಇತ್ತು. ಹಾಗೆ ಹೋಟೆಲ್ ಕೂಡ ಚೆನ್ನಾಗಿತ್ತು. ಸುತ್ತಲೂ ನೋಡಿ ವ್ಯೂ ಯಾವ ಥರ ಇದೆ ಅಂತೇಳಿ. ಹಾಗೆ ಅಲ್ಲಿಂದ ನಮ್ಮ ಪ್ರಯಾಣವನ್ನು ಮುಂದುವರಿಸಿದ್ವಿ. ಮತ್ತೆಲ್ಲೂ ವಿಡಿಯೋ ಮಾಡೋಕ್ಕೆ ಹೋಗಿಲ್ಲ ನಾನು. ಆನಂತರ ಈಗ ಒಂಬತ್ತೂವರೆ ಆಗ್ತಾಯಿದೆ, ತಮಿಳ್ನಾಡಿಗೆ ಬಂದು ಮುಟ್ಟಿದ್ವಿ. ಡಿನ್ನರಿಗೆ ಏನಾದರೂ ತಗೋಬೇಕಂತ ಬಂದ್ವಿ. ಇಲ್ಲಿ ದೋಸೆ ಇತ್ತು.
ನಾವಿವಾಗ ತಿಂಡಿ ತಿನ್ನೋದಕ್ಕೆ ಅಂತ ಬಂದಿದ್ದೀವಿ. ಪೋಡಿ ದೋಸೆ ತಗೊಂಡಿದ್ದೀವಿ. ಹೇಗಿದೆ ಅಂತ ನೋಡ್ಬೇಕು, ಟೇಸ್ಟ್ ನೋಡ್ಬೇಕು ಅಂತೇಳಿ. ನೋಡೋಣ ಬನ್ನಿ.
ದೊಡ್ಡ ದೋಸೆ, ಪೋಡಿ ದೋಸೆ, ಚಟ್ನಿ ಪುಡಿ ಹಾಕಿದ ದೋಸೆ ಇದು, ಪೋಡಿ ದೋಸೆ ಅಂದ್ರೆ. ಸೈಡ್ಸ್ ನಾಲ್ಕು ಥರ ಕೊಟ್ಟಿದ್ದಾರೆ. ವೈಟ್ ಚಟ್ನಿ, ವೈಟ್ ಚಟ್ನಿ, ಕೆಂಪು ಚಟ್ನಿ, ಸಾಗು ಮತ್ತು ಎಂಥದ್ದು ಸಾಂಬಾರು. ಬರೀ ದೋಸೆ ತಿಂದರೆ ಬಾಯೆಲ್ಲ ಒಂಥರ ಆಗತ್ತೆ ಅಂತೇಳಿ ಬಿಸಿ ಬಿಸಿಯಾದಂಥ ಹಾರ್ಲಿಕ್ಸ್ ತೊಗೊಂಡ್ವಿ ಕುಡಿಯೋದಿಕ್ಕೆ. ಪರವಾಗಿಲ್ಲ, ಚೆನ್ನಾಗಿತ್ತು.
ಇಲ್ಲಿ ಡಿಫ್ರೆಂಟ್ ಡಿಫ್ರೆಂಟ್ ಟೈಪ್ ದೋಸೆಗಳು ಸಿಕ್ತು ನಮಗೆ. ಇವಾಗ ದೋಸೆ ತಿನ್ಕೊಂಡು ಬಂದಿದ್ದಾಯ್ತು. ರೈಸ್ ಐಟಮ್ ಏನಿರಲಿಲ್ಲ, ಇಡ್ಲಿ ಎಲ್ಲ ಖಾಲಿಯಾಗಿತ್ತು ಅಂತ ಅಂದ್ರು. ದೋಸೆ ತಿನ್ಕೊಂಡು ಬಂದ್ವಿ. ನಮಗೆ ವೆಜ್ ಬೇಕಾಗಿದ್ರಿಂದ ಎಲ್ಲ ಕಡೆ ಸಿಕ್ಕಿಲ್ಲ, ಇಲ್ಲಾಂದ್ರೆ ಬೇರೆ ಬೇರೆ ಕಡೆ ಎಲ್ಲ ಇತ್ತು. ನಾವು ಹೋಗಿಲ್ಲ, ನಾವು ಪ್ಯೂರ್ ವೆಜ್ ಬೇಕಂತ ಹುಡುಕ್ತಾ ಇದ್ವಿ. ಇಲ್ಲಿ ಟಿಫಿನ್ ಚೆನ್ನಾಗಿದೆ. ಈಗ ಫಾರ್ಚೂನ್ ರೆಸಿಡೆನ್ಸಿ ಹತ್ರ ಬಂದ್ವಿ, ಒಳಗಡೆ ಹೋಗೋಣ ಬನ್ನಿ.
ಇವಾಗ ಹೋಟೆಲ್ ಒಳಗಡೆ ಹೋಗಿ ನೋಡೋಣ ಹೇಗಿದೆ ಅಂತೇಳಿ.
ಹಾಂ, ಇಲ್ಲಿ ಅಯ್ಯ
ಒಂದೇ ಸಾಕು.
ಒಂದು ರಸ್ತೆ ಸಿ ಎರಡು ಬೆಡ್ ತಗೊಂಡ್ರೆ
ಬಾತ್ರೂಮು ಎಲ್ಲ ಆರಾಮಾಗಿರುತ್ತಲ್ಲ ಎರಡು ರೂಮ್ ಇದ್ದರೆ.
ಹ್ಮ್ ಒಂದೇ ಸಾಕು.
ಎ ಸಿ ಬೇಕಾದ್ರೆ ಎ ಸಿ ಇದ್ದಕ್ಕೂ, ಫ್ಯಾನ್ ಬೇಕಾದ್ರೆ ಫ್ಯಾನ್. ಬಟ್ಟೆ ಇಟ್ಕೊಂಬಲೆ. ಬಾತ್ರೂಮು ದೊಡ್ಡಕ್ಕಿದ್ದು, ಬಾತ್ರೂಮು ದೊಡ್ಡಿದ್ದು.
ಹ್ಮ್.
ಹ್ಞೂ ಅಚ್ಚಗೊಂದು ರೂಮ್ ಓಪನ್ ಮಾಡಿದೆ, ಇಲ್ಲಪ್ಪ ಇರ್ತೋಡ ಚಲೋ ಇದ್ದು ರೂಮ್.
ಎಲ್ಲ ಅದರೊಟ್ಟಿಗೆ
ಒಂದೇ ಎಲ್ಲ ಬೆಡ್ ತಗೊಂಡಿದ್ದೇನೆ.
ಎಲ್ಲರೂ ಮನಿಕಂಬ ತೊಂದ್ರೆ ಇಲ್ಲ.
ಅಪ್ಪ ಹಿಂಗೆ ಆರಾಮಾಗೇ ಇರ್ತಲ್ಲ ಬಾತ್ರೂಮ್ ಅಲ್ಲವ.
ಗಾಯತ್ರಿನೂ ಅಂತೂ ಆರಾಮಾಗಿತ್ಕೊಳ್ಳಿ, ನಾವು ಹಂಗೆ
ಈ ವಾಕಿಂಗ್ ಎಲ್ಲ ವಾಕಿಂಗ್ ಎಲ್ಲ ತಲೆ ಎಲ್ಲ
ಒಂದ್ ದಿವಸ ಯಾವಾಗೂ ನಂಗೆ ಹಿಂಗೆ ಬಂದ್ರಿ ಮೇಲೆ ಕಡೆಗಿಂದ
ಇಲ್ಲಿ ಬಟ್ಟೆ ಎಲ್ಲ ಇಟ್ಕೊಂಬಂದಿರ ಜಾಗ ಇದ್ ನೋಡಿ ಇಲ್ಲಿ ಬ್ಯಾಗು ಬಟ್ಟೆ.
ಹಿಂಗ ಆರಾಮ ಇದ್ರಾಗಿದ್ರೆ ಮಾಡ್ತಾರೆ ಕೆಲಸ.
ಹೌದೇ, ನಾನು ಬ್ಯಾಗ್ ಅಲ್ಲೇ ಐತೆ.
ಹ್ಮ್ ಶರ್ಟ್ ಎಲ್ಲ ಕಲ್ ಕಳಚಿಟ್ರೆ ಹಾಕೋಲ್ಲ ಹೆಂಗಾರೆಲ್ಲ ಇತ್ತು.
ತಂದ್ಕೊಂಡ
ದೀಪ ಸಾಬೂನೆಲ್ಲ
ಬೆಳಿಗ್ಗೆ ಸಾಕು ಇಲ್ಲ.
ಇದು ಎಂತದು ಇದು?
ಅದು ಶಾಂಪು,
ಇದು ಎಂತದು?
ಅದು ಪೇಸ್ಟ್ ನೋಡಿ
ಆಯ್ತು,
ಇಲ್ಲೇ
ಹಿಂಗ ನೋಡ್ಕೊ ಬರ್ತಾರೆ ನಾನು.
ಒಂದು ಹಣಗೆ ಪೇಸ್ಟು ಬ್ರಷ್ ಇಟ್ಟಿದ್ದ, ಸೋಪು ಶಾಂಪು.
ಹಾಂ,
ಗಾಯತ್ರಿ ನಂಗೆ ಬೆಳಗ್ಗೆ.
ನಮ್ಮ ಮನ್ಸಿದ್ದೆ ಹೋಗ್ತಾರೆ ಹೋಗಾರ ಮಾಡ್ಕೊಂಡು.
ಹಾಲಲ್ಲ.
ನೂರ ಎರಡು ರೂಮ್ ನಂಬರಲ್ಲಿ ಅಪ್ಪ ಅಮ್ಮ ಇರ್ತಾ ಇದ್ದಾರೆ. ನೂರ ಒಂದು ಇಲ್ಲಿ ಈ ಕಡೆ ಅಕ್ಕ ನಾನು.
ಜ್ಯೋತಿ, ಅದಕ್ಕೆ ಜ್ಯೋತಿ ಒಂದು
ಎರಡು ರೂಮು ಸೇಮ್ ಇದೆ, ಬೆಡ್ಡು ಎಲ್ಲ ಸೇಮ್ ಟು ಸೇಮ್. ಒಂದು ಟಿ ವಿ ಇದೆ, ಎರಡು ಕಡೆ ಒಂದೇ ಥರ ಇದೆ. ಬಾತ್ರೂಮು ಇಲ್ಲೂ ಕೂಡ ಸೇಮ್ ದೊಡ್ಡದಾದಂಥ ಒಂದು ಬಾತ್ರೂಮ್ ಇದೆ. ಎರಡು ರೂಮು ಸೇಮ್ ಇದ್ದು, ಡಿಫ್ರೆನ್ಸ್ ಅಂತ ಇಲ್ಲ. ಈ ರೂಮಲ್ಲಿ ನಾನು ಅಕ್ಕ ಇರ್ತಿದ್ದೀವಿ. ನೂರ ಒಂದು ನೂರ ಎರಡರಲ್ಲಿ ಅಪ್ಪ ಅಮ್ಮ. ಫಸ್ಟ್ ಟೈಮ್ ನಾನು ಅಕ್ಕ ಮದುವೆ ಆದಮೇಲೆ ಈ ರೀತಿ ಒಂದೇ ರೂಮಲ್ಲಿ ಉಳಿತಾ ಇರುವಂಥದ್ದು ಅಲ್ದಾ?
ಹ್ಮ್ ಹೌದು.
ಎಂತದದು?
ನಾನು
ಫಸ್ಟ್ ಟೈಮ್ ಮದುವೆ ಆದಮೇಲೆ ಒಂದೇ ಬದಿಗೆ
ಅಪ್ಪ ಅಮ್ಮನ ಜೊತೆ.
ಹಾಂ, ಇದು ಬೆಸ್ಟು.
ಅಪ್ಪ ಅಮ್ಮ ನನ್ನ ಜೊತೆಗೆ ನಾವು ಬಂದಿದ್ದು.
ಹೌದೇ?
ಅಪ್ಪ ಅಮ್ಮನ ಜೊತೆಗೆ ಎಲ್ಲರೂ ಓಡಾಡೋಕೆ ಹೋಗೋದಿದ್ದು, ಯಾರು ಒಂದೇ ಬದಿ ಹಾಗಿದ್ದದ್ದು ಇಲ್ಲಾಗಿತ್ತು, ಫ್ಯಾಮಿಲಿ ಸತಿ ಬಂದಿತ್ತು ಅಲ್ಲಿ.
ಹೌದು, ಇದೇ ಫಸ್ಟ್ ಟೈಮ್.
ಒಂಥರ ತುಂಬ ಖುಷಿ ಆಗ್ತದೆ. ನಾಳೆ ನೋಡಬೇಕು ದರ್ಶನ ಎಲ್ಲ ಹೇಗಾಗುತ್ತೆ ಅಂತೆಲ್ಲ, ಅದು ಕೂಡ ನಿಮಗೆ ತೋರಿಸೋದಕ್ಕೆ ಟ್ರೈ ಮಾಡ್ತೀನಿ. ಈಗ ರಾತ್ರಿ ಆಯಿತು, ಮಲ್ಗೋಣ. Good night. ನಾಳೆ ಮತ್ತೆ ಸಿಗ್ತೀನಿ ಬೆಳಿಗ್ಗೆ ಆದಮೇಲೆ. ಇವತ್ತಿನ ಈ ವ್ಲಾಗ್ ನಿಮ್ಗೆ ಇಷ್ಟ ಆಗಿದ್ದರೆ, ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೇರೆಯವ್ರ ಜೊತೆ ಕೂಡ ಶೇರ್ ಮಾಡ್ಕೊಳ್ಳಿ. ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟಲ್ಲಿ ತಿಳಿಸಿ, ಹಾಗೆ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ ಸ್ನೇಹಿತರೆ. ನಾಳೆ ದೇವಸ್ಥಾನ ನೋಡೋದಕ್ಕೆ ಹೋಗೋಣ.